ಅದು ಹೈದರಾಬಾದ್ನ ಅಪಾರ್ಟ್ಮೆಂಟ್, ಅಂತಿಂಥ ಅಪಾರ್ಟ್ಮೆಂಟ್ ಅಲ್ಲ, ಅದು ಐಷಾರಾಮಿ ಅಪಾರ್ಟ್ಮೆಂಟ್. ಸ್ವಾನ್ ಲೇಕ್ ಅಂತ ಆ ಅಪಾರ್ಟ್ಮೆಂಟ್ನ ಹೆಸರು. ಅದರಲ್ಲಿ 13ನೇ ಮಹಡಿನಲ್ಲಿ ಒಂದು ಕುಟುಂಬ ವಾಸವಾಗಿತ್ತು. ನೋಡಿ, ಒಂದಷ್ಟು ಜನ ನುಗ್ಗುತ್ತಾರೆ ಒಳಗಡೆಗೆ, ನುಗ್ಗಿ ಮನೆಯ ಆಕೆಯನ್ನು ಕೊಲ್ತಾರೆ. ಅಷ್ಟೇ ಅಲ್ಲ, ಕೊಲ್ಲುವಂಥದ್ದು ಮಾತ್ರ ಅಲ್ಲ, ಭಾಳ ಬರ್ಬರವಾಗಿ ಆಕೆಯನ್ನು ಹತ್ಯೆ ಮಾಡ್ತಾರೆ ಬಿಡಿ. ಅದಾದ ಮೇಲೆ ಅವರಲ್ಲೇ ಸ್ನಾನ ಮಾಡ್ಕೋತಾರೆ, ಬಟ್ಟೆ ಬದಲಾಯಿಸ್ಕೋತಾರೆ, ಅಲ್ಲಿಂದ ಪರಾರಿ ಆಗ್ತಾರೆ. ಸ್ವಲ್ಪ ನೋಡಬೇಕಿದು. ಇದು ಹೈದರಾಬಾದಿನ ಘಟನೆ ಆದರೂ ಕೂಡ ಬೆಂಗಳೂರಿನ ಜನಗಳು ಕೂಡ ಜಾಗೃತಿ ವಹಿಸಬೇಕು ಅಂತ. ಮೊದಲಾಕಿನ ಕೊಲೆ ಮಾಡ್ತಾರೆ, ಸ್ವಾನ್ ಲೇಕ್ ಅಪಾರ್ಟ್ಮೆಂಟ್ನ ಘಟನೆ ಇದು. ಬಳಿಕ ಆಕೆ ಮನೆಯಲ್ಲೇ ಇವರು ಸ್ನಾನ ಮಾಡ್ತಾರೆ, ರಕ್ತ ಅಂಟಿರೋ ಬಟ್ಟೆಗಳನ್ನು ತೊಳ್ಕೊಳ್ತಾರೆ, ಬಟ್ಟೆ ಬದಲಾಯಿಸ್ಕೊಂಡು ಅಲ್ಲಿಂದ ಪರಾರಿಯಾಗ್ತಾರೆ. ಗಂಡ ಮತ್ತು ಮಗ ವ್ಯಾಪಾರಕ್ಕೆ ಅಂತ ಹೋದಂಥವ್ರು, ಬಿಸ್ನೆಸ್ಗೆ ಅಂತ. ಸಂಜೆ ಏನಂದ್ರು ಅವ್ರು ಫೋನ್ ರಿಸೀವ್ ಮಾಡಲಿಲ್ಲ. 5 ಗಂಟೆಗೆ ಬಂದು ನೋಡ್ತಾರೆ, ಮನೆ ಬಾಗಿಲು ಹಾಕಿತ್ತು. ಆಮೇಲೆ ಕೊನೆಗೆ ಬಾಗಿಲು ಒಡೆದು ಇವರು ಒಳಗಡೆ ಬಂದರು. ಒಳಗಡೆ ಬಂದಾಗ ಗೊತ್ತಾಯಿತು ಈಕೆ ಕೊಲೆಯಾಗಿದೆ ಅಂತ. 13ನೇ ಫ್ಲೋರ್ ತನಕ ಹೋಗಿ ಕೊಲೆ ಮಾಡ್ತಾರೆ ಅಂದರೆ ಇಲ್ಲಿ ಕೆಲಸ ಮಾಡ್ತಿದ್ದಂಥ ಒಬ್ಬ, ಇನ್ನೊಬ್ಬ ಪಕ್ಕದ ಮನೆಯಲ್ಲಿ ಕೆಲಸ ಮಾಡ್ತಿದ್ದಂಥವನು, ಅವರಿಬ್ಬರ ಮೇಲೆ ಅನುಮಾನ ಇದೆ. ಅವರಿಬ್ಬರು ಪರಾರಿ ಆಗ್ತಿರುವಂಥ ದೃಶ್ಯ ಕೂಡ CCTVಯಲ್ಲಿ ಸೆರೆಯಾಗಿದೆ. ಅಂದರೆ ಕೆಲಸಗಾರರನ್ನು ಕೂಡ ನಂಬಂಗಿಲ್ಲ. ಇದು ನೋಡಿ, ಅವರಿಬ್ಬರು ಬಟ್ಟೆ ಗಿಟ್ಟೆ ಬದಲಾಯಿಸ್ಕೊಂಡವರು, ಇವರಿಬ್ಬರ ಮೇಲೆ ಅನುಮಾನ ಇದೆ. ರೇಣು ಅಗರ್ವಾಲ್ ಈಕೆ ಹೆಸರು. ಒಬ್ಬ ವ್ಯಕ್ತಿ ರೇಣು ಮನೆಯಲ್ಲಿ ಕೆಲಸ ಮಾಡ್ತಿದ್ದಂಥವನು, ಇನ್ನೊಬ್ಬ ಪಕ್ಕದ ಮನೆಯವನು. 40 ಗ್ರಾಂ ಚಿನ್ನಾಭರಣ, 1 ಲಕ್ಷ ರೂಪಾಯಿ ಹಣ ದೋಚಿ ಪರಾರಿಯಾಗಿದ್ದಾರೆ. ಇವರಿಬ್ಬರನ್ನ ಪೊಲೀಸರಿಗೆ ಬೆನ್ನತ್ತಿದ್ದಾರೆ. ಈಗ ಒಬ್ಬ ಇದೇ ಮನೆಯಲ್ಲಿ ಕೆಲಸ ಮಾಡ್ತಿದ್ದಂಥವನು 10 ದಿನಗಳ ಹಿಂದಷ್ಟೇ ಅವ್ನು ಕೆಲಸಕ್ಕೆ ಬಂದಿದ್ದಂತೆ. ಮತ್ತೊಬ್ಬ ಪಕ್ಕದ ಮನೆಯವನು. ಯಾರಾದರೂ ಈ ಕೆಲಸಕ್ಕೆ ಅಂತ ಇಟ್ಕೊಳ್ತಾರಲ್ಲ, ಗೊತ್ತು ಗುರಿ ಇಲ್ದಿರುವಂಥವ್ರನ್ನ ಹುಷಾರಾಗಿರಬೇಕು ಅಂತ. ಅದರಲ್ಲಿ ಒಬ್ಬ ಜಾರ್ಖಂಡ್ ಮೂಲದವನು. ಇವರಿಬ್ಬರೂ ಕೂಡ ಪರಾರಿ ಆಗ್ತಿರುವಂಥ ದೃಶ್ಯಾವಳಿಗಳು CCTVಯಲ್ಲಿ ಲಭ್ಯವಾಗಿವೆ, ನಾವು ತೋರಿಸ್ತಾ ಇದ್ದೀವಿ.